ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮೈಸೂರಿನಲ್ಲಿ ಇರುವಂಥ ಒಂದು ಫೇಮಸ್ ಪ್ಲೇಸ್ ಮೈಸೂರು ಝೂಗೆ ಹೋಗಿ ಬಂದೆ. ಮೈಸೂರು ಝೂ ಅಂದರೆ ಭಾರತದ ಪ್ರಾಚೀನ ಝೂ ಮತ್ತು oldest zoo of India ಅಂತಲೂ ಕೂಡ ನಾವು ಕರಿಬಹುದು. ಬಹುಶಃ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಸಿದ್ಧವಾದ ಒಂದು ಝೂ ಅಂದರೆ ಮೈಸೂರು ಝೂ ಅಂತಲೇ ಹೇಳ್ಬೋದು. ಮತ್ತು ಈ ಮೈಸೂರು ಝೂ ಮೊದಲು ಕೇವಲ ಹತ್ತು ಎಕರೆ ಇತ್ತು. ಈ ಮೈಸೂರು ಝೂವನ್ನು ಸ್ಥಾಪನೆ ಮಾಡಿದವರು ಮೈಸೂರಿನ ಇಪ್ಪತ್ತ್ಮೂರನೇ ಮಹಾರಾಜರಾಗಿದ್ದಂತಹ ಚಾಮರಾಜ ಒಡೆಯರ್ ಹತ್ತು. ಇವರು ಸಾವಿರದ ಎಂಟುನೂರ ತೊಂಬತ್ತೆರಡು ಕೇವಲ ಹತ್ತು ಎಕರೆ ಜಾಗ, ಇದನ್ನು ಖಾಸಗಿ ಜಾಗ ಆಗಿತ್ತು. ಮೈಸೂರು ಒಡೆಯರು ಅವರ ಖಾಸಗಿ ಜಾಗದಲ್ಲಿ ಈ ಒಂದು ಝೂ ನಿರ್ಮಾಣವಾಗಿತ್ತು. ಕೇವಲ ಹತ್ತು ಎಕರೆ ಜಾಗ ಇತ್ತು. ಮತ್ತು ಇದನ್ನು Palace zoo ಅಥವಾ ಅರಮನೆ ಝೂ ಅಂತಲೂ ಕೂಡ ಕರೀತಾಯಿದ್ರು. ಆ ನಂತರ ಸ್ವಾತಂತ್ರ್ಯ ಬಂದ ನಂತರ ಇದರ ಒಟ್ಟು ವಿಸ್ತೀರ್ಣ, ಇದರ ಒಟ್ಟು ಟೋಟಲ್ ಏರಿಯಾ ನೂರ ಐವತ್ತೇಳು ಎಕರೆಗೆ ಜಾಸ್ತಿ ಆಯಿತು. ಮತ್ತು ಈ ಒಂದು ಝೂನಲ್ಲಿ ನೂರ ಅರವತ್ತೆಂಟು ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳು, ಸರೀಸೃಪಗಳನ್ನು ನಾವು ನೋಡ್ಬೋದು. ಒಟ್ಟಾರೆಯಾಗಿ ಈ ಮೈಸೂರು ಝೂನಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಪ್ರಾಣಿಗಳನ್ನು ನಾವು ಕಾಣಬಹುದು. ಮತ್ತು ಈ ಮೈಸೂರು ಝೂನ ವಿಶೇಷತೆ ಏನು ಅಂದರೆ, ಹತ್ತು ಎಕರೆ ಇದ್ದ ಈ ಒಂದು ಝೂ ಇದೀಗ ನೂರ ಐವತ್ತೇಳು ಎಕರೆಗೆ ಬಂದು ಆಗಿದೆ. ಮತ್ತು ಈ ಮೈಸೂರು ಝೂವನ್ನು ಮೊದಲು ಮೈಸೂರು ಝೂ ಅಥವಾ Palace zoo ಅಂತ ಕರೀತಾ ಇದ್ರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಚಾಮರಾಜೇಂದ್ರ ಝುವಾಲಜಿಕಲ್ ಗಾರ್ಡನ್ ಅಂತ ನಾಮಕರಣವನ್ನು ಮಾಡ್ತಾರೆ. ಅಂದರೆ ಸಾವಿರದ ಒಂಬೈನೂರ ಒಂಬತ್ತರ ನಂತರ Chamarajendra mrugalaya ಎಂಬ ಹೆಸರಿನೊಂದಿಗೆ ನಾಮಕರಣವಾಗಿ ಈಗ ಪ್ರಸ್ತುತ ಪ್ರೆಸೆಂಟ್ನಲ್ಲಿ Chamarajendra mrugalaya ಅಂತ ಕರೀತಾರೆ. ಆನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಒಂದು ಮೈಸೂರು ಝೂ ಅಥವಾ ಈ ಚಾಮರಾಜೇಂದ್ರ ಮೃಗಾಲಯವನ್ನು ಕರ್ನಾಟಕದ ಸರ್ಕಾರದ ಅಡಿಯಲ್ಲಿ ಬರುವ ಅರಣ್ಯ ಇಲಾಖೆ ಸುಪರ್ದಿಗೆ ಬರುತ್ತೆ, ಅರಣ್ಯ ಇಲಾಖೆ ವಶಕ್ಕೆ ಬರುತ್ತೆ. ಮತ್ತು ಈ ಮೈಸೂರು ಝೂ ಅಲ್ಲಿ ನಾವು ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳು, ಸರೀಸೃಪಗಳು ಅಥವಾ ವಿವಿಧ ರೀತಿ ಜಾತಿಯ ಅನಿಮಲ್ಸ್ ಆಗಲಿ ಅಥವಾ ಹಾವುಗಳು ಅಥವಾ ಕೋತಿಗಳು, ಹೀಗೆ ವಿವಿಧ ರೀತಿಯ ಪ್ರಾಣಿಗಳನ್ನು ನಾವು ಒಂದೇ ಸ್ಥಳದಲ್ಲಿ ನೋಡುವಂಥ ಒಂದು ಏಕೈಕ ಅವಕಾಶ ಅಂದರೆ ಅದು ನಮ್ಮ ಮೈಸೂರು ಝೂ ಅಂತಲೇ ಹೇಳ್ಬೋದು. ಮತ್ತು ಈ ಮೈಸೂರು ಝೂ ಸ್ಥಾಪನೆ ಮಾಡೋದಕ್ಕೆ ಉದ್ದೇಶ ಹಲವಾರಿದೆ. ಅಂದರೆ ಅದರಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಿಸುವುದು, ಪ್ರಾಣಿ ಪಕ್ಷಿಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸುವಂಥದ್ದು, ಮತ್ತು ಕರ್ನಾಟಕದಲ್ಲಿರುವಂಥ ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು, ಮತ್ತು ಪರಿಸರಕ್ಕೂ ಪ್ರಾಣಿ ಪಕ್ಷಿಗಳಿಗೂ ಮನುಷ್ಯನ ಜೀವನಕ್ಕೂ ಸಂಬಂಧ ಇರೋದನ್ನು ನಾವು ಈ ಝೂ ಮುಖಾಂತರ ನೋಡ್ಬೋದು. ಹಾಗೆ ಈ ಒಂದು ಝೂನಲ್ಲಿ ಒಟ್ಟಾರೆಯಾಗಿ ಮೂವತ್ತ್ನಾಲ್ಕು ಆನೆಗಳಿವೆ. ಗೊರಿಲ್ಲಾಗಳು, ಒರಾಂಗೋಟ್ಯಾನ್, ಚಿಂಪಾಂಜಿ, ಚೀತಾ, ಹೀಗೆ ಅನೇಕ ಪ್ರಾಣಿಗಳನ್ನು ನಾವು ನೋಡ್ಬೋದು. ಫ್ರೆಂಡ್ಸ್, ಮುಂದುವರಿದ ಭಾಗವಾಗಿ ನಾನು ಈ ಝೂನ ಅನೇಕ ಒಂದು ಪ್ರಾಣಿ ಪಕ್ಷಿಗಳ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋನ ಮುಂದುವರಿದ ಭಾಗವನ್ನು ನೋಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.